ನನ್ನ ಹೆಂಡತಿ ನಿಜವಾಗ್ಲೂ ಬದಲಾಗ್ಬಿಟ್ಟವಳೆ ಅನ್ನಿಸ್ತದಲ್ಲ. ಆಗ್ಲೇನೇ ಕೂಲಿ ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟವಳೆ. ನಾನೇ ಏನಾದ್ರೂ ಇದು ಮಾಡ್ಕೊಂತ ಇದ್ದೀನ, ಶಾನೆ ಓವರಾಗಿ ನಾನೇ ಆಡ್ತಾ ಇದ್ದೀನಿ ಅನ್ನಿಸ್ತದೆ. ಇವಳು ಇಷ್ಟೊಂದು ಬದಲಾಗೋಳೆ ಅಂತ ಹೇಳಿದ್ಮೇಲೆ ನಾನು ನಮ್ಮನೆ ಕರ್ಕೊಂಡು ಹೋಗೋದು ನಿಮಗೆ ಎಷ್ಟೋ ವಾಸಿ. ಪಾಪ ಬಡ್ತಾನ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗಲಿಲ್ಲ, ಏನೂ ಇಲ್ಲ. ಒಳ್ಳೆ ಉಳಾಗವಳೆ ಅಂತ ಅನ್ನಿಸ್ತೈತೆ. ಹ್ಞೂ ಆದರೆ ಮನೆ ಏನು ನಡೀತು ಅಂತ ನಿಮಗೆ ಗೊತ್ತಾಗ್ಲಿಲ್ವಲ್ಲ. ಯಾರನ್ನು ಕೇಳಿದ್ರೆ ಗೊತ್ತಾಯ್ತದೆ? ನಾನು ಹೆಂಡ್ತಿನ ನನ್ನ ಮನೆ ಕರ್ಕೊಂಡು ಹೋಗಕ್ಕೆ ಬಿಡೋಕ್ಕೂ ಮುಂಚೆನೇ ಯೋಚನೆ ಮಾಡ್ಬೇಕು ನಾನು, ಏನು ನಡೀತು ಅಂತ ಹೇಳ್ಬಿಟ್ಟು. ಯಾರನ್ನು ಕೇಳಿದ್ರೆ ಗೊತ್ತಾಯ್ತದೆ? ಹಾಂ, ಪದ್ದು ಅಕ್ಕನ ಕೇಳಿದ್ರೆ ಎಲ್ಲನೂ ಗೊತ್ತಾಯ್ತದೆ. ನ್ಯಾಯ ನೀತಿ ಅಂತ ಹೇಳಿದ್ರೆ ಮೊದಲು ತಲೆಬಾಗದೇನೆಯ ಪದ್ದು ಅಕ್ಕ. ಪದ್ದು ಅಕ್ಕನೇನಿಯ ಕೇಳದೇನೆಯ ಒಳ್ಳೇದು. ಇವಳು ಬದಲಾಗವಳ ಏನು ಏನಾಯ್ತಲ್ಲಿ ಅಂತ ಕೇಳಿದ್ರೆ ಎಲ್ಲ ವಿಷಯನೂ ಗೊತ್ತಾಯ್ತದೆ. ಹೋಗಿ ಒಂದ್ಕಿತ ಮಾತಾಡ್ಕೊಂಡು ಬಂದ್ಬಿಟ್ಟು ಆಮೇಲೆ ನಾನು ಹೆಂಡ್ತಿನ ನಮ್ಮ ಮನೆ ಕರ್ಕೊಂಡು ಹೋಯ್ತೀನಿ. ಪಾಪ ಅವಳನ್ನು ನೋಡ್ತಾನೆ ಇದ್ದೀನಿ ಎಷ್ಟು ಅಂತ ಹೇಳ್ಬಿಟ್ಟು ಅವಳು ಕಷ್ಟಪಡಬೇಕು ಅಲ್ವಾ ಪಾಪ. ಪದ್ದು ಅಕ್ಕ, ಪದ್ದು ಅಕ್ಕ, ಪದ್ದು ಅಕ್ಕ.
ಓ ಬಂದೆ. ಓ ಶಿವು, ಬಾರ್ಲಾ, ಬಾ ಬಾ ಬಾ, ಕುಂತ್ಕ ಬಾಪ. ಅಯ್ಯೋ ಅಯ್ಯೋ ದಿನ ಆಗ್ಬಿಟ್ಟಿತ್ತಪ್ಪ ನೀವು ನೋಡ್ಬಿಟ್ಟು. ಬಾಬಾ ಕುಂತ್ಕ ಬಾ. ಏನಪ್ಪ ಸಾವುಕಾರ ಆದ್ಮೇಲೆ ನಮ್ಮನ್ನ ಮರ್ತೇ ಹೋಗ್ಬಿಟ್ಟಿದ್ಯಾ?
ಅಯ್ಯೋ ಎಂಥದ್ದು ಇಲ್ಲ ಸುಂಕಿರಕ್ಕ. ಅಯ್ಯೋ ನಾನು ಕತೆ ಕೇಳೊಳ್ಳೆ.
ಇರ್ಲ, ಹೋಗ್ಬಿಟ್ಟು ಕಾಪಿಯನ್ನ ಮಾಡ್ಕೊಂಬಿಟ್ಟು ಬರ್ತೀನಿ. ಯೋಸ್ ದಿನ ಆಯ್ತು ನಿನ್ನಂತೂ ನೋಡ್ಬಿಟ್ಟು. ಇರು, ಹೋಗ್ಬಿಟ್ಟು ಬರ್ತೀನಿ.
ಈ ಅಕ್ಕನಿಂದ ಎಲ್ಲ ಉತ್ತರನೂ ಗೊತ್ತಾಯ್ತದೆ ಅಂತ ಅನ್ನಿಸ್ತದೆ. ಹ್ಞೂ
ಕುಡಿ ಕುಡಿ ಕಾಪಿಯ ಕುಡಿ. ನಾನು ಕಾಪಿ ಇಕ್ಬಿಟ್ಟಿದ್ದೆ, ಅದಕ್ಕೆ ಇಷ್ಟು ಅರ್ಜೆಂಟಾಗಿ ಮಾಡ್ಕೊಂಬಿಟ್ಟು ಬಂದಿದ್ದು. ನಾನೇ ಕಾಪಿ ಇಕ್ಕೊಂಡಿದ್ದೆ.
ಹೌದಾಕ? ಮತ್ತೆ ಈಗ ಕುಡಿಯೋದು ಬಿಟ್ಬಿಟ್ಟು ನಂಗೆ ಕೊಟ್ಬಿಟ್ರಿ?
ಏ ಮಾಡ್ಕತೀನಿ ಕುಡಿ ನೀನು. ಅಯ್ಯೋ ಎಂದೋ ಒಂದಿನ ಬಂದಿದ್ಯಾ, ಕಾಪಿನೂ ಕೊಡ್ದಿದಂಗೆ ಕೊಡ್ಸಕ್ಕಾಯ್ತದ?
ನಾನು ನಿಮ್ಮ ಹತ್ರ ಏನೋ ಕೇಳಬೇಕು ಅಂತಾನೆ ನೀ ಬಂದೆ.
ಕೇಳಪ್ಪ, ಪರವಾಗಿಲ್ಲ.
ಅಕ್ಕ, ನೀನು ಈ ಪಟಾಕುನ ಸುಮಾರು ದಿನದಿಂದ ನೋಡ್ತಾ ಇದೆಯಾ? ಮನೆ ಊರಿಗೆಲ್ಲ ಬಂದಿದ್ಲು. ಮನೆ ಏನಾಯ್ತು ಅಂತ ಹೇಳ್ಬಿಟ್ಟು ಅವಳು ಮುನಿಸ್ಕೊಂಡು ಬಂದ್ಬಿಟ್ಲಲ್ಲ ನಮ್ಮ ಮನೆಗೆ. ಶಾನೆ ಬೇಜಾರು ಮಾಡ್ಕೊಂಡು ಸಪ್ಪುಗೆ ಅಳಮಕ ಮಾಡ್ಕೊಂಡು ಗೋಳಾಡ್ಕೊಂಡು ಬಂದ್ಲು. ಅದು ಯಾಕೆ ಏನು ಅಂತ ನನಗಂತೂ ಗೊತ್ತಾಗಲಿಲ್ಲ. ನಾನು ಕೇಳಿದ್ರೆ ಅವಳು ಏನು ಹೇಳು ಇಲ್ಲ. ನಾನು ಅದಕ್ಕೆ ನೀನು ಬುಡತ್ತಾಗೆ ಅಂತ ಸುಮ್ಮನೆ ಹೋಗ್ಬಿಟ್ಟೆ. ಅಲ್ಲ, ಇಲ್ಲಿ ಏನಾದ್ರು ನಡೀತಾ ಏನು ಅಂತ ಹೇಳ್ಬಿಟ್ಟು ನನಗೇನು ಗೊತ್ತಾಗಲಿಲ್ಲ. ಗೊತ್ತಾಗಬೇಕಿತ್ತು, ತಿಳ್ಕೋಬೇಕಿತ್ತು, ಅದಕ್ಕೆ ಬಂದೆ. ಭಾಳ ಸಪ್ಕಿದ್ಲು ಕಣಕ್ಕ ಅವಳು, ಅದಕ್ಕೆ.
ಅಯ್ಯೋ ಅದ್ರ ಕತೆ ಯಾಕೆ ಹೇಳ್ತೀಯಪ್ಪ. ನನ್ನ ಆದ್ನಿ ಅವಳಲ್ಲ, ಅವಳು ಮೊದ್ಲೆಲ್ಲನೂ ಭಾಳ ಒಳ್ಳೇಳಾಗಿದ್ಲು. ಅದೇನಾಯ್ತು ಅದೇನು ಮುಚ್ಕೊಂತ ದರಿದ್ರ ಗೊತ್ತಿಲ್ಲ. ಸುಮ್ಮನೆ ರೇಗಾಡ್ ಆರಾಡ್ತಾಳೆ ಸುಮ್ಕೆ. ಅದೇನಾಯ್ತು ಅಂದರೆ, ಅದೇನೋ ನಿಮ್ದೆಲ್ಲನೂ ಜಮೀನೆಲ್ಲನೂ ಆಮೇಲೆ ಆಸ್ತಿ ಎಲ್ಲನೂ ಲಾಸ್ ಎದ್ದೋಗ್ಬಿಡ್ತಂತೆ ನಿಮ್ದೆಲ್ಲನೂ. ಅದಕ್ಕೆ ನಿನಗೆ ಆ ವಿಚಾರನ ಏನೋ ಅವಳೇನು ಹೇಳಿಲ್ಲ ಐಶ್ವರ್ಯ. ಯಾರು ಹೇಳಿದ್ರೆ ಗೊತ್ತಿಲ್ಲ. ಐಶ್ವರ್ಯ ಗಂಡಂಗೆ ಯಾಕೆ ಹೇಳ್ತಾಳೆ, ಆ ಸಾವುಕಾರ ತಮ್ಮವ್ರೇನೇನೋ ಹೇಳ್ಬಿಟ್ಟವ್ರ ಮಗಂಗೆ, ಹಿಂಗೆಲ್ಲ ಲಾಸ್ ಆಗೋಗ್ಬಿಟ್ಟೈತೆ ನನ್ನ ಮಗಳದು ಏನೂ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರೇನು ಮಾಡವ್ರೆ ಅಂತ ಹೇಳಿದ್ರೆ, ಅಯ್ಯೋ ಬಿಡು ಇನ್ನೇನು ನಂದು ಜಮೀನು ಐತಲ್ಲ ಒಂದು ಐದು ಎಕರೆ ಬರ್ಕೊಡ್ತೀನಿ ಅವಳ ಹೆಸ್ರಿಗೆ, ನೀನು ನನ್ನ ತಂಗಿ ಹೆಸ್ರಿಗೆ ಅಂತ ಹೇಳ್ಬಿಟ್ಟು ಅವನಂಗೊಂದಂತೆ. ಇವಳು ಪಾಪ ಪಟಾಕ ಏನು ಕೇಳಿಲ್ಲ, ನನಗೆ ಕೊಡ್ರಿ ಅಂತ. ಇಲ್ಲ ನನಗೆ ಬ್ಯಾಡ, ನನ್ನ ಗಂಡ ಇಸ್ಕೊಳಕ್ ಬಿಡೋದು ಇಲ್ಲ, ನನಗೆ ಬ್ಯಾಡು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾಗೋಗ್ಬಿಟ್ಟವಳೆ. ಆ ವಿಚಾರ ಐದು ಎಕರೆ ಬರ್ಕೊಡ್ತಾರೆ ಅನ್ನೋ ವಿಚಾರ ಗೊತ್ತಾಗೋಗ್ಬಿಟ್ಟು ಇವಳು ನನ್ನ ನಾದ್ನಿಗೆ ಹೋಗ್ಬಿಟ್ಟು ಜೋರಾಗಿ ನೀನು ಎಂಟ್ರ ಹತ್ರ ಜಗಳ ಮಾಡ್ಬಿಟ್ಟವಳು ಕಣಪ್ಪು. ಜೋರು ಜೋರಾಗಿ ಜಗಳ ಆಡ್ಬಿಟ್ಟವಳೆ. ಅಂತೋಳು ಇಂತೋಳು ನಾಯಿ ಅಂತೋಳು ಇಂತೋಳು ಏನೋ ಅಂದವಳಂತೆ. ನನಗೆ ಆ ಸರೋಜಮ್ಮ ಬಂದು ಹಂಗಂದ್ಲು, ಹಿಂಗಂತಿದ್ಲು ಅಂತ ಹೇಳ್ಬಿಟ್ಟು ಹಂಗಂದ್ಬಿಟ್ಟು ಎಲ್ಲನೂ ಆದ್ಮೇಲೆ ಸುಮ್ಕೆ ಅಂತಾಗೆ ಅವಳು ಮುನಿಸ್ಕೊಂಡು ನೀನು ಏನ್ರ ನಿಮ್ಮ ಮನೆಗೆ ಬಂದ್ಬಿಟ್ಟವಳೆ, ನನಗೇನು ಗೊತ್ತಿಲ್ವಾ, ನನಗೆ ಹತ್ತು ರೂಪಾಯಿ ಬೇಡ ನಿಮ್ಮ ಮನೆದು ಹಂಗೆ ಹಿಂಗೆ ಅಂತ ಬಂದ್ಬಿಟ್ಟವಳೆ. ಅಷ್ಟೇನೇ ನಡೆದಿರೋದು, ಇನ್ನೇನು ನಡೆದಿಲ್ಲ. ನಮ್ಮಳೊಂಚೂರು ಅತಿಯಾಗಿ ಆಡ್ತಾವಳೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಅದು ಏನೇನು ಕತೆಗಳು. ನಾನಂತೂ ನನ್ನ ಆದ್ನಿ ವಿಚಾರಕ್ಕೆ ಶಾನೆ ಹೋಯ್ತಾ ಇಲ್ಲ, ಹೋಗಿದ್ರೆ ಗೊತ್ತಾಗದು ನನಗೂನುವೆ.
ಹೌದಾ ಅಕ್ಕ, ಇಷ್ಟೆಲ್ಲ ಜಗಳ ಆಯ್ತಾ? ನೋಡು, ನನ್ನ ಹೆಂಡತಿ ಬಂದ್ಬಿಟ್ಟು ಒಂದು ಮಾತು ನನಗೆ ಹೇಳಿಲ್ಲ. ಅಲ್ಲ ಕಣಕ್ಕ, ಬ್ಯಾರೆ ಆಸ್ತಿ ಎಲ್ಲ ನನಗೆ ಯಾಕಕ್ಕ ಬೇಕು ಬ್ಯಾರೆ ಆಸ್ತಿ? ಹಾಂ, ಏನಕ್ಕೆ ಬೇಕು ಹೇಳು? ನಾನಂತೂ ಯಾರ ಆಸ್ತಿಗೂ ಆಸೆ ಪಡೋನಲ್ಲ, ಆಸೆ ಪಟ್ಟೋನು ಅಲ್ಲ. ನಾನಾಯ್ತು, ನನ್ನ ಕಷ್ಟ ಆಯಿತು, ಸುಖ ಆಯಿತು, ನಾನು ಹೆಂಗೋ ಜೀವನ ಮಾಡ್ಕೊಂಡಿದ್ದೀನಿ ಕಣಕ್ಕೋ.
ಏ ಬುಡಪ್ಪ, ನಿನ್ನ ವಿಷಯ ಗೊತ್ತಿಲ್ದಿರೋದೇನಾಯ್ತು ನನಗೆ? ನೀನು ಎಂತನು ಅಂತ ಏನು ನನಗೆ ಗೊತ್ತಿಲ್ವೇ? ನೀನು ಎಂಥ ಒಳ್ಳೆ ಹುಡುಗ ಅಂತ ಹೇಳ್ಬಿಟ್ಟು ಗೊತ್ತಿರೋದೇ ತಾನೇ. ಅದಕ್ಕೆ ತಾನೇ ನಾನು ಇವತ್ತು ಮನೆ ಒಳಗಡೆ ಕೂರಿಸ್ಕೊಂಡು ಇಷ್ಟೆಲ್ಲ ಮಾತಾಡ್ತಿರೋದು. ಅನ್ನೋರು ಅಮ್ಕೋತಾರೆ, ನೀನು ಯಾಕೆ ತಲೆ ಕೆಡ್ಸ್ಕೊಂಡಿಯೇ, ನೀನಾಯ್ತು ನಿನ್ನ ಕೆಲಸ ಆಯ್ತು ನೋಡೋಗು. ಇವತ್ತು ನಿನ್ನ ಫ್ಯಾಕ್ಟ್ರಿ ಗಿಟ್ರಿ ಎಲ್ಲ ಲಾಸ್ ಆಗಿ ನೀನು ಹಳೆ ಮನೆಗೆ ಇರ್ಬೋದು, ನಾಳೆಗೊಂದಿನ ನೀನು ದೊಡ್ಡ ಒಂದು ಲೆವೆಲ್ಗೆ ಬತ್ತೀಯ. ನೋಡ್ತಾ ಇರೋವಾಗ ಜನ ನಿನ್ನೆ ನೀನಿಯ ಹೆಂಗ್ ಹೊಗಳ್ತಾರೆ ಅಂತ ಹೇಳ್ಬಿಟ್ಟು, ಸರಿನೇ? ಆ ಹೊಗಳಿ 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 ಹೊಗಳ್ತಿರ್ತಾರೆ ಜನ. ಬಿದ್ರು ಒಂದು ಮಾತು ಎದ್ರು ಒಂದು ಮಾತು ಮಾತಾಡ್ತಾರೆ ಕಣಪ್ಪ, ತಲೆ ಕೆಡ್ಸ್ಕೋಬಾರ್ದು ಅಷ್ಟೇ.
ನನ್ನ ಹೆಂಡ್ತಿಗೆ ಅವಮಾನ ಮಾಡಿದವ್ರಿಗೆ ಏನಾದರೂ ಮಾಡಬೇಕಲ್ವಾ, ಮಾಡ್ತೀನಿ. ಸರಿ ಪದಕ, ಅಷ್ಟೇ ನೀ ತಿಳ್ಕೋಬೇಕಿತ್ತು ಏನು ಎತ್ತ ಅಂತ ಹೇಳ್ಬಿಟ್ಟು ಅದಕ್ಕೆ ನೀ ಬಂದೆ. ಪಟಾಕ ತುಂಬಾನೇ ಬದಲಾಗ್ಬಿಟ್ಟವಳೆ ಈ ನಡುವೆ.
ಹ್ಞೂ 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 ಭಾಳ ಬದಲಾಗ್ಬಿಟ್ಟವಳು. ಮೊದ್ಲಷ್ಟು ದುರಂಕಾರ ಗಿರಂಕಾರ ಏನಿಲ್ಲ, ದಾರಿಗೆ ಸಿಕ್ಕಿದ್ಲು ಮಾತಾಡಿಸ್ದೆ ಅಂತ ದುರಂಕಾರ ಮೊದ್ಲಷ್ಟು ದುರಂಕಾರ ಪರ ಎಲ್ಲ ಮಾಡಕ್ಕಿಲ್ಲ ಬಿಡು.
ಅಮ್ಮ ಅಮ್ಮ.
ಹ್ಞೂ ಬಂದ್ಲಪ್ಪ ಇವಳು. ಯಾಕನ ಇದ್ದೂರಾಗೆ ನಾದ್ನಿಗಳ್ನ ಕೊಟ್ಟು ಮದುವೆ ಮಾಡ್ತಾರೋ ನಾ ಕಾಣಿ. ದಿನಕ್ಕೆ ಮೂರು ಕಿತ ಬತ್ತಾಳೆ ಇವಳಂತೂ. ಅಮ್ಮ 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 ಅನ್ಕೊಂಡು ಥೂ, ನಮ್ಮ ಮಾನ ಮುರುವದಿರ ಕಳಿಯಕ್ಕೆ ಅಂತಾನೆ ಇದು ಮಾಡೋಳು ಇವಳು.
ಯಾರಕ್ಕ, ಐಶ್ವರ್ಯನಾ?
ಹ್ಞೂ ಅವಳೇನೆ.
ಅಮ್ಮ ಎಲ್ಲಿ?
ಅದೇನೋ ಫಂಕ್ಷನ್ ಐತೆ ಅಂತ ಹೇಳ್ತಲ್ಲ ನಿನ್ನೆ, ಆ ಫಂಕ್ಷನ್ಗೆ ಹೋಗೈತೆ.
ಓಹೋ ಹೋ ಹೋ ಹೋ, ಶಿವು ಅವರು ಬರಬೇಕು ಬರಬೇಕು ಬರಬೇಕು. ಏನು ಅತ್ತೆ ಮನೆಗೆ ಬರ್ದಿದಂಗೆ ಇಲ್ಲಿ ಕುಂತ್ಕೊಬಿಟ್ಟಿದ್ದೀರಲ್ಲ?
ಏ ಏನೋ ಕ್ಯಾಮೆ ಇತ್ತಂತೆ, ಹಂಗೆ ಬಂದವನೇ, ಹಂಗೆ ಮಾತಾಡ್ಸ್ಕೊಂಡು ಹೋಗೋನಿ ಅಂತೆ ಬಂದೆ ಕಣಕ್ಕ ಅಂತ ಹೇಳ್ತಿದ್ದ.
ಹ್ಮ್ ಪಾಪ ಎಂಟಿಗೆ ಅವಮಾನ ಮಾಡಿ ಕಳಿಸ್ಬಿಟ್ವಿ ಅಂತ ಹೇಳ್ಬಿಟ್ಟು ನೀನು ನಮ್ಮ ಮನೆಗೆ ಬರ್ದಂಗೆ ಇಲ್ಲಿಗೆ ಬಂದ್ಬಿಟ್ಟು ಹ್ಮ್ ಏನು ಆಸ್ತಿ ಪಾಸ್ತಿ ಎಲ್ಲ ಲಾಸ್ ಆಗೋಗ್ಬಿಟ್ಟೈತಂತೆ. ಅಷ್ಟು ದೊಡ್ಡ ಮನೆ ಎಲ್ಲ ನೀವೇ ಗುಡಿಸ್ಲು ಮನೆ ಆಗೋಗ್ಬಿಟ್ಟೈತಂತೆ ನಿಮ್ದು. ಆ ಹ್ಮ್ ಏನು ಮಾಡೋಕ್ಕಾಗಿಲ್ಲ, ವಿಧಿ ಬರಹ ಹಣೆ ಬರಹ ಏನು ಮಾಡೋಕ್ಕಾಯ್ತದೆ. ಹ್ಞೂ ಬಡವರು ಗಿಡವರು ಹಂಗೆ ಅನ್ಕೊಂಡು ಅನ್ಸರ್ಸ್ಕೊಂಡು ಹೋಗ್ಬೇಕು. ಎಲ್ಲರೂ ಒಂದೇ ಥರ ಇರೋಕೆ ಆಗ್ಬೇಕಲ್ಲ. ಬಿಸಿನೆಸ್ ಅಂದಮೇಲೆ ಲಾಸ್ ಆಗೋದು ಇದ್ದಿದ್ದೆ ನಿನಿಯ, ಲಾಸ್ ಆಗಿ ಹೋಯ್ತಾ ಇರ್ತದೆ. ನಾವು ನೋಡ್ತಾ ಇರ್ಬೇಕು, ಅನುಭವಿಸ್ಕೊತಾ ಇರ್ಬೇಕು ಅಷ್ಟೇ ನಿನಿಯ. ಅಯ್ಯೋ ಬಿಡಪ್ಪ, ಹೋಗಿದ್ರು ಹೋಗಿದ್ದೆಲ್ಲ ಹೋಗ್ಲತ್ತಾಗೆ ಹೆಂಗನೂ. ಹ್ಮ್ ನಮ್ಮ ಥರ ಯಾವಾಗೂ ಸಾವುಕಾರಾಗಿರ್ಬೇಕು ಅಂದರೆ ಆಯ್ತದ, ನೀನೇ ಹೇಳು. ನಮ್ಮ ಥರ ಇರಕ್ಕಂತೂ ಆಗಕ್ಕಿಲ್ಲ. ಹಂಗೆ ನೀನಿಯ ಆಸ್ತಿ ನಾವು ಬರ್ಕೊಡ್ತೀವಿ ಐದು ಎಕರೆ ಅಂತ ಹೇಳ್ಬಿಟ್ಟು ನೀನು ಹೆಂಡ್ತಿ ಇನ್ನನ್ವೇ ಕನ್ಸ್ ಕಾಣ್ತಾವಳೆ ಅನ್ನಿಸ್ತದೆ. ಹೋಗ್ಬಿಟ್ಟು ಒಂದು ಮಾತು ಹೇಳ್ಬಿಡು, ಎಂಥದನ್ನೂ ಕೊಡಕ್ಕಿಲ್ಲ ಆಸ್ತಿಯ, ಎಂಥದನ್ನು ಐದು ರೂಪಾಯಿದು ಕೊಡಕ್ಕಿಲ್ಲ, ಇನ್ನು ಐದು ಎಕರೆಯಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಒಂದು ಕಿತ ಹೋಗ್ಬಿಟ್ಟು ನೀನು ಎಂಟ್ರಿಗೆ ಹೇಳ್ಬಿಡಪ್ಪ. ನಾನು ಯಾವತ್ತೂ ನಮ್ಮ ಬೇರೆ ಯಾರ ಆಸ್ತಿಗೂ ಆಸೆ ಪಟ್ಟನಲ್ಲ ಅಕ್ಕ, ನನಗೆ ನಿಮ್ಮ ಆಸ್ತಿ ಅವಶ್ಯಕತೆನೂ ಇಲ್ಲ. ನನ್ನ ಹೆಂಡ್ತಿಗೆ ಏನಕ್ಕೆ ಅವಶ್ಯಕತೆ ಬೀಳ್ತೈತೆ? ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋರ್ಗೆ ಅವಶ್ಯಕತೆ ಬಿದ್ದೇ ಬೀಳ್ತದಲ್ವೇನಪ್ಪ? ನೀನು ಏನಾರು ಮೊದಲೇ ಕೂಲಿ ನಾಲಿ ಮಾಡ್ಕೊಂಡು ತಿಂತಾವಳೆ, ನೀನು ಕೂಲಿಗೆ ಹೋಯ್ತಿದ್ಯಾ? ಹ್ಞೂ ಅಂತದ್ರಾಗ ಆಸ್ತಿ ಕೊಡ್ತೀನಿ ಅಂದ್ರೆ ಯಾರು ಬೇಡ ಅಂತ ಹೇಳ್ತಾರೆ? ನೋಡಕ್ಕ, ದುಡ್ಡು ಇವತ್ತಿರ್ತದೆ ನಾಳೆಗೆ ಹೋಯ್ತದೆ. ಹಂಗಂತ ಯಾರನ್ನೂ ಇಷ್ಟು ಕೀಳಾಗಿ ಮಾತಾಡ್ಬೇಡ ಕಣಕ್ಕ. ಇವತ್ತು ನಿನ್ನ ಹತ್ರ ಕೋಟಿ ಆಸ್ತಿ ಇರ್ಬೋದು, ಇಲ್ಲ ಲಕ್ಷ ಆಸ್ತಿ ಇರ್ಬೋದು, ನಾಳೆಗೆ ಹತ್ತು ರೂಪಾಯಿ ಇಲ್ಲಿದಂಗೆ ದೇವ್ರು ಕಿತ್ಕೊಳ್ಳೋದು ದೇವ್ರಿಗೆ ಸಂದಕ್ಕೆ ಗೊತ್ತಿರ್ತದೆ. ನೀನು ಸುಮ್ಕೆ ನೀನು ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ಹ್ಞೂ ಒಂದಲ್ಲ ಒಂದಿನ ಏನು ಅಂತ ಗೊತ್ತಾಗ್ತೈತೆ. ಸತ್ಯ ಯಾವಾಗೂ ಕಣ್ಣು ಕಾಣಂಗೆನೇ ಇರಲ್ಲ, ಮರೆಗೂ ಸ್ವಲ್ಪ ಸತ್ಯ ಅನ್ನೋದಿರ್ತದೆ, ಅದು ಯಾವಾಗೂ ಗೊತ್ತಾಯ್ತದೆ. ಹ್ಞೂ ಹೀಗೇನು ನನ್ನ ಹೆಂಡ್ತಿ ಆಸ್ತಿ ಬರ್ಕಂತಾಳೆ ಬರ್ಸ್ಕಂತಾಳೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಇದು ಮಾಡ್ತಿದ್ದೀರಲ್ಲ, ನೀವಾಗ ನೀವೇ ನಿನಗೆ ಬಂದು ಬರ್ಕೊಡ್ತೀನಿ ಅಂದ್ರೂ ಇಸ್ಕೊಳಕ್ ನಾವಂತೂ ತಯಾರಿಲ್ಲ ಕಣಕ್ಕ. ಏನೋ ಬಿಡು, ಅವಳು ಬದಲಾಗವಳೆ, ಅಟ್ಲೀಸ್ಟ್ ಸ್ವಲ್ಪ ನನ್ನ ಬದಲಾಗವಳೆ, ಅದಕ್ಕಾದ್ರೂ ನೀವು ಇದು ಮಾಡ್ತೀರಾ ಅಂತ ಅನ್ಕೊಂಡಿದ್ದೆ. ಆದರೆ ನಿಮಗೆ ಹ್ಞೂ ಹ್ಞೂ ಬದಲಾಗಿರೋದು ಬೇಕಿಲ್ಲ. ನನ್ನ ಹೆಂಡತಿ ಹಾಂ ಬೀದಿ ಪಾಲಾಗಿ ಗೊಳು ಅಂತ ಅಳೋದು ನಿಂಗೆ ಬೇಕಾಗಿರೋದು ಅಲ್ವಾ? ಹಾಂ, ಚೆನ್ನಾಗಿ ಅರ್ಥ ಮಾಡ್ಕೊಂಡೆ ನೋಡಿ ನೀನು, ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಹೌದು, ನನಗೆ ಅದೇ ನಿನಗೆ ಬೇಕಿರೋದು. ನಿನ್ನ ಹೆಂಡತಿ ಕೊರ್ಗಿ ಕೊರ್ಗಿ ಸಾಯದೇ ಬೇಕಿರೋದು. ನನ್ನನ್ನೆಲ್ಲ ಹಾಳು ಮಾಡಿದ್ಲಲ್ವಾ, ನನಗೆ ಎಷ್ಟು ಅಯ್ಯೋ ಅನ್ಸುತ್ತಲ್ವಾ, ಅವಳು ಖುಷಿಯಾಗಿರಕ್ಕೆ ಅದು ಹೆಂಗೆ ನಾನು ಬಿಡ್ತೀನಿ ಅಂತ ಹೇಳ್ಬಿಟ್ಟು ದೇವ್ರು ಸರಿಯಾಗಿ ಮಾಡವನೆ. ಕೂಲಿನಾಲಿ ಮಾಡ್ಕೊಂಡು ಕೂಲಿನಾಲಿ ಮಾಡ್ಕೊಂಡು ಬಿದ್ದಿರಂಗೆ ಸರಿಯಾಗೇನೇ ಮಾಡವನೆ. ಪಾಪ ಎಷ್ಟು ಕೊಡ್ತಾರ ಕೂಲಿ ದಿನಕ್ಕೆ?
ಐಶ್ವರ್ಯ, ಬಂದೋರ್ತ ಹಿಂಗೆಲ್ಲ ಮಾತಾಡೋದ್ ತೆಪ್ಪು ಕಣೆ, ಸುಮ್ಕಿರು. ಏನೋ ನಿನಗೆಲ್ಲ ಕೋಟ್ ಕೋಟಿ ಬಿದ್ದೈತಿ ಅಂದ್ರೆ ಬ್ಯಾರ್ಯಾರಿಗೂ ಬಿದ್ದಿರ್ಬೇಕಲ್ಲ. ದುಡ್ಡನ್ನೋದು ಲಕ್ಷ್ಮಿ ಅನ್ನೋದು ಚಂಚಲೆ, ಇವತ್ತಿರ್ತದೆ ನಾಳೆಗೆ ಇರಕ್ಕಿಲ್ಲ. ಇವತ್ತು ಇವ್ರ ಹತ್ರ ಇಲ್ದಿದ್ದಂಗಿರ್ಬೋದು, ನಾಳೆಗೆ ದುಡ್ಡು ಸಂದಾಕ್ ಬರ್ತದೆ. ಸುಮ್ಕಿರು, ನಿನಗೆಲ್ಲ ಯಾರ ಬಗ್ಗೆ ಮಾತಾಡಕ್ ಹೋಗ್ಬೇಡ, ದೇವ್ರು ಮೆಚ್ಚಕ್ಕಿಲ್ಲ ಹಂಗೆಲ್ಲ ಮಾತಾಡಿದ್ರೆ. ಹಾ, ಸುಮ್ಕೇನಿಯ ನಿಂದು ನೀನ್ ನೋಡ್ಕೊಳತ್ ಕಲಿ. ಸುಮ್ನೆ ಬಂದ್ ಬಂದವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಹಿಂಗೆಲ್ಲ ನೀನ್ ಮಾಡಕ್ ಹೋಗ್ಬೇಡ. ಸುಮ್ಕೇನಿಯ ಹೋಗು. ಹಾ, ನೋಡ್ದ ಏನ್ ಅನ್ಕೊಳಕಿಲ್ಲ ಪಾಪ, ಅವ್ನು ಬಂದ ಏನ್ ಅನ್ಕೊಳಕಿಲ್ಲ ಹೇಳು, ನೀನ್ ಹಿಂಗೆಲ್ಲ ಮಾತಾಡ್ಕೊಂಡು ಕುಂತ್ಕೊಂಡ್ರೆ.
ಅಯ್ಯೋ ಬುಡಕ, ನಾನೇ ನನ್ನ ನಾದ್ನಿಗೆ ಸಹಾಯ ಮಾಡಲ್ಲ, ಸಪೋರ್ಟ್ ಮಾಡಲ್ಲ. ಅದು ಯಾಕೆ ನೀನು ಹಿಂಗೆ ಸಹಾಯ ಮಾಡಿ ಸಪೋರ್ಟ್ ಮಾಡ್ತೀವಿ ನಾ ಕಾಣೆ ಕಣಮ್ಮ. ಹ್ಞೂ ಸದ್ಯ ನಿಮ್ಮ ಬಾಯಿಂದನೇ ಐದು ಎಕರೆ ಬ್ಯಾಡ ಅಂತ ಬಂತಲ್ಲ, ಈಗ ಹೊಸಿ ಸಮಾಧಾನ ಆಯಿತು. ನೀವು ಬಂದ್ಬಿಟ್ಟು ಹಿಂಗೆ ಟೈಮ್ ವೇಸ್ಟ್ ಮಾಡಿದ್ರೆ ಹೆಂಗೆ? ಅಯ್ಯೋ ಬರೀ ನನ್ನ ಆದ್ನೇನಿಯ ಕೂಲಿಗೆ ಹೋಗ್ಬೇಕೋ ಏನೋ, ಪಾಪ ನೀವೆಲ್ಲ ಕೂಲಿಗೆ ಹೋಗಕ್ಕಿಲ್ಲ ಅಂತ ಅನ್ನಿಸ್ತದೆ. ಹ್ಞೂ ಇಬ್ರು ಹೋಗಿ ದುಡಿರಿ, ಕೂಲಿಗೆ ಹೋಗ್ರಿ, ಇಬ್ರಿಗೂ ದಿನಕ್ಕೊಂದು ಐನೂರು ರೂಪಾಯಿನ ಸಿಗ್ತದೆ. ಹೆಂಗೋ ಹೊಟ್ಟೆ ತುಂಬ ಊಟನ ಬೀಳ್ತದೆ, ಹಿಂಗೆ ಕುಂತ್ಕೊಂಡ್ರೆ ಆಗಕ್ಕಿಲ್ಲ ಅಲ್ವಾ? ಹೋಗಿ ಹೋಗಿ ಏನಾರ ಒಂದು ಕ್ಯಾಮೆ ಮಾಡ್ಕೊ ಹೋಗಿ. ಇದೇನು ಪದಕ ಇವಳು ಈ ಪಾರ್ಟಿ ಬದಲಾಗೋಗ್ಬಿಟ್ಟವಳೆ.
ಅಹಂಕಾರ ಕಣಪ್ಪ, ಅಹಂಕಾರ, ದುಡ್ಡನ ಅಹಂಕಾರ ಎಲ್ಲ ಗಂಡನ ಹೆಸರಿಗೆ ಆಸ್ತಿ ಬಂತಲ್ಲ ಅದೇನಿಯ ಇವಳಿಗೆ ಅಹಂಕಾರ ಶಾಣೆ ಆಗೋಗ್ಬಿಟ್ಟೈತೆ.
ಅಲ್ಲ ಕಣಕ್ಕ, ನಾನು ಹೆಂಡತಿ ಪಟಾಕ ಬೇಕು, ಇವಳು ಬೇಡ ಅನ್ನಂಗೆ ಹೋಗ್ಬಿಟ್ಟವಳಲ್ಲಕ್ಕ. ಅವಳು ಮೊದ್ಲು ಹಿಂಗೆ ನಿಗ್ರಾಡೋಳು, ಈಗ ಹೆಂಗೋ ಒಂಚೂರು ಸೊರೋಗವಳೆ, ಇವಳು ಒಂಚೂರು ಜಾಸ್ತಿ ನಿಗ್ರಾಡ್ತಾವಳೆ. ಯಪ್ಪ, ಇವನ್ನೆಲ್ಲ ಸಮಾಧಾನ ಮಾಡಿ ಸುಧಾರ್ಸಕ್ಕಂತೂ ಆಗಕ್ಕಿಲ್ಲ. ಸರಿ ಕಣಕ್ಕ, ನಾನು ಬರ್ತೀನಿ.
ಪಾಪ ನೀನು ಅಪ್ರೂಪಕ್ಕೆ ಬಂದೆ, ಆದ್ರೂ ಇವ್ರ ಮಾತುಗಳು ಕೇಳಿಸ್ಕೊಂಡು ಹೋಗಂತ ಪರಿಸ್ಥಿತಿ. ಸರಿ ಬಿಡಪ್ಪ, ಏನ್ ಮಾಡಕ್ಕಾಯ್ತದೆ. ಸರಿ, ಹಾ, ಇನ್ನೊಂದ್ ಕಿತಿ ಯಾವಾಗನ ಬಾ, ಇಲ್ಲಾಂದ್ರೆ ನಾನೇ ನಿಮ್ಮ ಅಂತಕ್ ಬರ್ತೀನಿ. ಏನಾದ್ರ ಸಹಾಯ ಬೇಕಾದ್ರೆ ಕೇಳಪ್ಪ, ಮಾಡ್ತೀನಿ.
ಇಲ್ಲ ಪದಕ, ಏನು ಬೇಡ, ಬೇಕಾದ್ರೆ ನಾನು ಕೇಳ್ತಿರಿಲ್ವಾ? ಸರಿನಾ? ಒಂದು ಎರಡು ಮೂರು ದಿನ ಬಿಟ್ಕೊಂಡು ಬಾ ಮನೆ ಹತ್ರಕ್ಕೆ.
ಸರಿ ಕಣಪ್ಪ, ಆಯ್ತು, ಚೆನ್ನಾಗಿ ನೋಡ್ಕೊಂಡು ನೆನ್ತಿನ.
ಸರಿ ಕಣ್ಪದಕ, ಆಯಿತು.